ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇದೇನಪ್ಪ ಇದು ಮನೆ ವಿಡಿಯೋ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಬಿಡಿ. ಇದು ಅಮ್ಮನ ಮನೆ ಆಗಿರುತ್ತೆ. ಅಮ್ಮನ ಮನೆ ಪಕ್ಕದಲ್ಲಿ ಸೈಟು ಕೂಡ ಅಮ್ಮವ್ರದೇನೆ, ಅವರು ತೊಗೊಂಡ್ರು ರೀಸೆಂಟಾಗಿ. ಈ ಮನೆಯೂ ಕೂಡ ಇವಾಗ demolish ಮಾಡ್ತಾ ಇದ್ದಾರೆ. ಅಂದರೆ ಇದೇ ಸೈಟಲ್ಲೇ ಈಗ ಮನೆ ಕಟ್ತಾ ಇದ್ದಾರೆ. ಇದು 22 ವರ್ಷದ ಮನೆ, 2002ನೇ ಇಸ್ವಿಲಿ ಕಟ್ಟಿರೋದು. ಈಗ 24 ವರ್ಷ ಆಗಿದೆ. 24 ವರ್ಷದ ಮನೆ ಇದು. ಇನ್ನೂ ಚೆನ್ನಾಗಿತ್ತು, ಯಾಕಂದರೆ ಸ್ವಲ್ಪ ಸೋರ್ತಿತ್ತು. ಹಾಗಾಗಿ demolish ಮಾಡಿ ಹೊಸದು ಕಟ್ಟೋಣ ಅಂದ್ಬಿಟ್ಟು ಕಟ್ತಾ ಇದ್ದಾರೆ. ಸೀಟ್ ಮನೆ ಮೊದಲು ಕಟ್ಟಿದ್ದಿದ್ದು. ಇದು ಸೀಟೆಲ್ಲ ಸ್ವಲ್ಪ ಕ್ರ್ಯಾಕ್ ಬಿಟ್ಟಿದೆ. ಹಾಗಾಗಿ ನೋಡಿ, ಇಲ್ಲೇನು ತೋರಿಸ್ತಾ ಇದ್ದೀನಿ ಹಾಲು, ಈ ಹಾಲಲ್ಲಿ ಸ್ವಲ್ಪ ಸೋರುತ್ತೆ. ಹೋಗ್ತಾನೆ ಇದು ಒಂದು ಸಣ್ಣ ಹಾಲು. ಇದು ಮೇನ್ ಡೋರಿಂದ ಹೋಗ್ತಾ ಇದ್ದೀವಿ ಒಳಗಡೆ. ಇದರಲ್ಲಿ ಸ್ವಲ್ಪ ಸೋರುತ್ತಾ ಇತ್ತು. ಅಂದರೆ ಹೋದರೆ ನಾವೇನಾದರೂ ಊರಿಂದ ಅಮ್ಮನ ಮನೆಗೆ ಹೋದರೆ ಮಲ್ಕೊಳ್ಳೋಕ್ಕೆಲ್ಲ ಜಾಗನೇ ಇರ್ತಿರ್ಲಿಲ್ಲ. ಹಾಗಾಗಿ ಸೋರ್ತಾ ಇತ್ತು. ಒಳಗಡೆ ಎಲ್ಲ ಫುಲ್ ಜಾಗ ಇದೆ, ಆದರೂ ಎಲ್ಲ ಒಟ್ಟಿಗೆ ಇಲ್ಲೇ ಮಲ್ಕೊಬೇಕು ಅಂತ ಇಲ್ಲೇ ಮಲ್ಕೊತಿದ್ವಿ. ಹಾಗಾಗಿ ಅಲ್ಲಿಂದ ಬಂದರೆ ಒಂದು ದೊಡ್ಡ ಹಾಲು ಮಧ್ಯದಲ್ಲಿ. ಈ ಕಡೆಗೆ TV ಮತ್ತು ಬೀರು ಇಟ್ಟಿದ್ದಾರೆ. ಮತ್ತು ಅದು ಏನು ನೋಡ್ತಾ ಇದ್ದೀರಾ, ಅದು ಅಡುಗೆ ಮನೆ. ಈ ಕಡೆ ಬಂದು ರೂಮು. ಈ ಕಡೆ ಇನ್ನೊಂದು ಬಾಗಿಲಿಟ್ಟಿದ್ದಾರೆ. ಎರಡು ಬಾಗಿಲಿದೆ ಮೇನ್ ಡೋರು. ಫ್ರಿಡ್ಜ್ ಇಟ್ಟಿದ್ದಾರೆ ಮತ್ತು ಒಂದು ದಿವಾನ ಹಾಕಿದ್ದಾರೆ. ನೋಡಿ, ಇದೇನಿದೆ TV ಪಕ್ಕದಲ್ಲಿ, ಅದು ದೇವ್ರ ಮನೆ. ಇದು ಅಡುಗೆ ಮನೆಯಲ್ಲಿ ನೋಡಿ ಈ ರೀತಿ ಇದೆ. ಅಡುಗೆ ಮನೆಯಲ್ಲಿ ಈ ರೀತಿ ಜೋಡಿಸ್ಕೊಂಡಿದ್ದಾರೆ. ಚೆನ್ನಾಗೇ ಇತ್ತು ಮನೆ, ಆದರೆ ಸೋರ್ತಾ ಇತ್ತು ಸಿಕ್ಕಾಪಟ್ಟೆ. ಮಳೆ ನೀರೆಲ್ಲ ಒಳಗೆ ಇರ್ತಿತ್ತು. ಅಂದರೆ ಇಲ್ಲೆಲ್ಲ ಏನು ಸೋರ್ತಿರ್ಲಿಲ್ಲ, ಆಚೆ ಹಾಲ್ ತೋರಿಸಿದ್ನಲ್ವ, ಅಲ್ಲಿ ಸೋರ್ತಾ ಇತ್ತು ಜಾಸ್ತಿ. ಹಾಗಾಗಿ ಮನೆ demolish ಮಾಡಿ ಹೊಸದು ಕಟ್ಟೋಣ, ಮೋಲ್ಡ್ ಹಾಕ್ಸಿ ಅಂತ ಅಂದ್ಬಿಟ್ಟು demolish ಮಾಡ್ತಾಯಿದ್ದಾರೆ. ಯಾವತ್ತಿದ್ರೂ ಕಟ್ಟಲೇಬೇಕಲ್ವ. ಇದು ರೀಸೆಂಟಾಗೆ ಕಟ್ಟಿದ್ದು, 24 ವರ್ಷ ಆಗಿದೆ ಅಷ್ಟೇ ಮನೆ ಕಟ್ಟಿ. ನೋಡಿ, ಇದು ಸೀಟ್ ಮನೆ. ಅಮ್ಮ ಮಹಾನವಮಿ ಹಬ್ಬದಲ್ಲಿ ಪಾತ್ರೆಗಳೆಲ್ಲ ತೊಳೆದು ಮೂಟೆ ಕಟ್ಟಿಟ್ಬಿಟ್ಟಿದ್ದಾರೆ, ಮನೆ ಖಾಲಿ ಮಾಡಬೇಕು ಅಂದ್ಬಿಟ್ಟು. ಇಷ್ಟೊಂದೆಲ್ಲ ಐಟಮ್ ಇದೆ, ಎಲ್ಲಿ ಶಿಫ್ಟ್ ಮಾಡಬೇಕು ಗೊತ್ತಾಗ್ತಿಲ್ಲ. ಇಷ್ಟು ದೊಡ್ಡ ಮನೆ ಕೂಡ ನಮಗೆ ಸಿಗ್ತಾಯಿಲ್ಲ. ಇದು ದೇವ್ರ ಮನೆ. ದೇವ್ರ ಮನೆಯಲ್ಲಿ ಸ್ವಲ್ಪ ಪ್ಯಾಸೇಜ್ ಈ ಕಡೆ ಇದೆಯಲ್ಲ, ಅಲ್ಲಿ ಬೀರು ಇಟ್ಟಿದ್ದೀವಿ. ಇನ್ನೂ ಸ್ವಲ್ಪ ಒಳಗಡೆ ಹೋದರೆ ಅಡ್ಡ ಗೋಡೆ ಹಾಕಿದ್ದಾರೆ. ಅಡ್ಡ ಗೋಡೆ ಪಕ್ಕ ಒಂದು ದೇವ್ರ ಮನೆ ಇದೆ. ಸರಿಯಾಗಿ ವಿಡಿಯೋ ಮಾಡಿಲ್ಲ ನನ್ನ ಮಗ, ಆದರೂ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಮಾಡಿದ್ದಾನೆ. ನೋಡಿ, ಇಲ್ಲಿ ಗೋಡೆ ಹಾಕಿ ಅದನ್ನು ದೇವ್ರ ಮನೆ ಮಾಡಿದ್ದಾರೆ. ಇದು ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ ದೇವ್ರ ಮನೆ. ಅಲ್ಲಿಂದ ಬಂದರೆ ಈಗ ಹಾಲು, ಅಡುಗೆ ಮನೆ, ರೂಮು, ಈ ಕಡೆ ಒಂದು ಡೋರು ಆವಾಗಲೇ ತೋರಿಸಿದ್ನಲ್ಲ. ಮನೆ ಏನೋ ದೊಡ್ಡದಾಗಿದೆ, ರೂಮು ಒಂದೇ ಇದರಲ್ಲಿ ಇದ್ದಿದ್ದು. ರೂಮಲ್ಲಿ ಯಾರೂ ಹೋಗಿ ಮಲಗ್ತಾ ಇರಲಿಲ್ಲ. ಇಲ್ಲಿ ಬಂದು ನೋಡಿ ಮಂಚ ಹಾಕಿದ್ದಾರೆ. ನಮ್ಮ ಭಾನುದು ಒಂದು ಟೇಬಲ್ ಇಟ್ಟಿದ್ದಾರೆ ಈ ಕಡೆ. ಇದು ಅಟ್ಟ, ರೂಮಲ್ಲೇ ಅಟ್ಟ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ವಿಡಿಯೋ ಮಾಡಿದ ನಮ್ಮ ಮಗ. ನೋಡಿ, ಇಲ್ಲಿ ಬೇಕಿಲ್ದಿದ್ದ ವಸ್ತುಗಳನ್ನು ಇದರಲ್ಲಿ ಇಟ್ಟಿದ್ದಾರೆ ನಮ್ಮಮ್ಮ. ಮನೆ ಖಾಲಿ ಮಾಡೋಕ್ಕಂತೂ ತುಂಬ ಬೇಜಾರಾಯಿತು. ಯಾಕಂದರೆ ಮನೆ ಐಟಮ್ ಮಾತ್ರ ಜಾಸ್ತಿ ಇದೆ, ಮನೆ ಮಾತ್ರ ಸಿಗ್ತಾಯಿಲ್ಲ. ಒಂದು ಆಪೋಸಿಟ್ ಇರೋದು ಚಿಕ್ಕ ಮನೆ. ಆ ಚಿಕ್ಕ ಮನೆ ಹೋಗ್ತಾ ಹೋಗ್ತಾ ನೋಡ್ತಾ ಇರಿ, ತೋರಿಸ್ತೀನಿ. ಅದು ಕೂಡ ಮನೇನು ನೋಡಿ. ಅಲ್ಲಿ ಎಲ್ಲಿಂದ ಬಂದರೆ ಇಲ್ಲಿ ಈಚೆ ಆಲ್ರೆಡಿ ಬೋರ್ ಹಾಕ್ಸಿದ್ದಾರೆ. demolish ಮಾಡಬೇಕು ಮನೆ ಈಗ. ಬೋರ್ ಹಾಕ್ಸಿರೋದು ಮೀಟ್ರು ಸಹ ಇದೇ ಮನೇಲೆ ಮುಂದೆಗಡೆ ಫಿಕ್ಸ್ ಮಾಡಿದರು. ನೋಡಿ, ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ಅದು ಸರಿಯಾಗಿ ತೋರಿಸಿಲ್ಲ ನನ್ನ ಮಗ. ನೋಡಿ, ಇದೆ ಮೀಟ್ರು ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿಂದ ಅಲ್ಲಿಗೆ ವೈರ್ ಕನೆಕ್ಟು ಮಾಡಿದ್ದಾರೆ ಬೋರ್ ಹಾಕ್ಸಿ. ಈಗ demolish ಮಾಡಬೇಕು, ಇದನ್ನು ಕೂಡ ತೆಗಿಬೇಕು. ತೆಗೆದು ಇಟ್ಟು ಮತ್ತೆ ಮನೆ ಕಟ್ಟೋರು ಬರ್ತಾರಲ್ಲ, ಅವರು ಎಲ್ಲಿಗೆ ಬೇಕೋ ಅಲ್ಲಿಗೆ ಫಿಕ್ಸ್ ಮಾಡ್ಕೊತಾರೆ. ಯಾಕಂದರೆ ಅವ್ರು ನೀರು ಬೇಕಲ್ಲ, ಹಾಗಾಗಿ. ಇದು ಬಾತ್ರೂಮು. ಅಲ್ಲಿ ಒಂದು ತೆಂಗಿನ ಮರ ಇದೆ. ಈ ಕಡೆ ಬಂದರೆ ಸೈಡು ಹಿಂದೆ ಹೋದರೆ ಒಂದು ವಾಶ್ರೂಮ್ ಇದೆ. ವಾಶ್ರೂಮ್ ಬೇರೆ ಮತ್ತು ಬಾತ್ರೂಮ್ ಬೇರೆ. ಬಾತ್ರೂಮ್ ಮುಂದೆ ಮಾಡಿದ್ದಾರೆ, ವಾಶ್ರೂಮ್ ಹಿಂದೆ ಮಾಡ್ಕೊಂಡಿದ್ರು. ಇದು ಪಕ್ಕದವ್ರದ್ದು ಸೈಟ್ ಇದು. ಇದು ಕೂಡ ವಿಡಿಯೋ ಮಾಡ್ಕೊಂಡಿದ್ದಾನೆ ನೋಡಿ ನನ್ನ ಮಗ. ಇಷ್ಟು ದೊಡ್ಡ ಮನೆ ಆದರೂ ಇದನ್ನು ಕಟ್ಟೋದಕ್ಕೆ ಒಂದು ವರ್ಷ ಬೇಕು. ಒಂದು ವರ್ಷ ಆದರೂ ಸಾಲಲ್ಲ, ಅಷ್ಟು ವರ್ಷಗಟ್ಟಲೆ ಕಟ್ತೀವಿ. ಇದು demolish ಮಾಡೋಕ್ಕೆ 2 ನಿಮಿಷ ಸಾಕು, ಆ ಥರ ಅಂದು ಹೇಳ್ತಾರಲ್ಲ. 2 ನಿಮಿಷ ಅಂದರೆ ಒಂದು ಅರ್ಧ ಗಂಟೆ, 1 ಅವರ್ ಸಾಕು JCB ಬಂದರೆ. ಇದು ನೋಡಿ ವಾಶ್ರೂಮ್ ಈ ಥರ ಆಗಿದೆ. ಅಂಡೆ ಒಲೆ ಕೂಡ ಹಾಕ್ಸಿದ್ರು ನಮ್ಮಮ್ಮ. ಮೊನ್ನೆ ರೀಸೆಂಟಾಗಿ ಅಂಡೆ ಒಲೆನೂ ಕೂಡ ಚೇಂಜ್ ಮಾಡಿಸಿದ್ದು. ಅದಕ್ಕೆ ಈಗ demolish ಮಾಡಿ ಹೊಸ ಮನೆ ಕಟ್ಟೋಣ ಅಂದ್ಬಿಟ್ಟು ಕಟ್ತಾ ಇದ್ದಾರೆ. ಮನೆ ಮಾತ್ರ ದೊಡ್ಡದಾಗಿತ್ತು. ಒಳಗಡೆ ಒಂದು ನೆಲ ಆಗಲಿ ಗೋಡೆ ಆಗಲಿ ಏನೂ ಕೂಡ ಸ್ಕ್ರ್ಯಾಚ್ ಆಗಿರಲಿಲ್ಲ. ಮನೆ ಮುಂದೆ ನೋಡಿ ಇಲ್ಲಿ ಒಂದು ಜಗ್ತಿ ಟೈಪು ಕಟ್ಟಿದ್ರು ಕೂತ್ಕೊಳ್ಳೋಕ್ಕೆ ಬೆಂಚ್ ಅಂದ್ಬಿಟ್ಟು. ಅದರೊಳಗೇ ಒಂದು ಕೋಳಿಗಳೆಲ್ಲ ಬರ್ತಿತ್ತು ಆವಾಗ, ಇವಾಗಿರಲಿಲ್ಲ ಕೋಳಿಗಳು. ಕೋಳಿ ಎಲ್ಲ ಸಾಕಿದ್ರು ಅಮ್ಮೋರು. ಮನೆ ಹಿಂದೆ ಹೋದರೆ ಗಿಡ, ಸ್ವಲ್ಪ ಗಿಡಗಳೆಲ್ಲ ಹಾಕಿದ್ದಾರೆ. ಮೆಣಸಿನ್ಕಾಯಿ ಗಿಡ, ದಾಸವಾಳ ಗಿಡ, ಮತ್ತು ತುಳಸಿ ಗಿಡನೂ ಕೂಡ ಉಟ್ಕೊಂಡಿದೆ ನೋಡಿ. ಟ್ರ್ಯಾಕ್ ಬಂದಿದೆ ಕಾಂಪೌಂಡೆಲ್ಲ ನೋಡಿ. ಮರಗಳೆಲ್ಲ, ಸಾರಿ, ಗಿಡಗಳೆಲ್ಲ ಹಾಕಿದ್ದಾರೆ. ಎಷ್ಟೊಂದು ಗಿಡ ಹಾಕ್ಕೊಂಡಿದ್ರು, ಕನಕಾಂಬರ ಗಿಡ ಮತ್ತು ಎಲ್ಲ. ಇದೆಲ್ಲ ಹೋಗುತ್ತೆ ಇವಾಗ, JCB ಬಂದರೆ ಎಲ್ಲ ಹೋಗುತ್ತೆ, ಕಿತ್ತಾಕ್ತಾರೆ. ವಾಶ್ರೂಮ್ ನೀರು ಅಲ್ಲೇ ಹೋಗುತ್ತೆ ಆ ಕಡೆಗೆ. ಇದು ಪಕ್ಕದಲ್ಲಿ ಸೈಟು ನೋಡಿ, ಎಷ್ಟೊಂದು ಗಿಡ ಹಾಕಿದ್ದಾರೆ. ನೆಲ್ಲವರೆ ಗಿಡ ಮತ್ತು ಮೆಣಸಿನ ಗಿಡ, ನಿಲವರೆಕಾಯಿ ಬರುತ್ತಲ್ಲ ಅದು, ಆ ಥರ ಗಿಡ, ಬದನೆ ಗಿಡ ಮತ್ತು ಗಸಗಸೆ ಗಿಡ ಎಲ್ಲ ಹಾಕಿದ್ರು ಪಕ್ಕದ ಸೈಟಲ್ಲಿ. ರೀಸೆಂಟಾಗಿ ತೊಗೊಂಡಿದ್ದದು, ಒಂದು 3 ತಿಂಗಳಾಯಿತು. 3 ತಿಂಗಳಿಗೆ ನೋಡಿ ಅಷ್ಟೊಂದು ಗಿಡ ಹಾಕಿದ್ರು ನಮ್ಮಮ್ಮ. ಈಗ ಅದು ಕೂಡ ಹೋಗುತ್ತೆ JCB ಬಂದರೆ. ಏನು ಮಾಡೋದಕ್ಕಾಗಲ್ಲ. ಬೇಡ, ಇನ್ನೇನು ಯಾವತ್ತಿದ್ರೂ ಕಟ್ಟಬೇಕು, ಇಡಿಸ್ತಾರೆ ಮನೇನ ಅಂತ ಗೊತ್ತಿತ್ತು. ಆದರೂ ನಮ್ಮಮ್ಮ ಯಾವಾಗ ಇಡಿಸ್ತಾರೋ ಇಡಿಸ್ಲಿ ಬಿಡು, ಹೋದ್ರೆ ಹೋಗುತ್ತೆ ಅಂತ ಅಂದ್ಬಿಟ್ಟು ಹಾಕಿದರು. ನೋಡಿ ಮೆಣಸಿನ್ಕಾಯಿ ಎಲ್ಲ ಬಿಡಿಸ್ತಾ ಇದ್ದೀವಿ ಈಗ. ನಾಳೆ JCB ಬಂದರೆ ಮನೆ ಡೆಮಾಲಿಷ್ ಆಗುತ್ತೆ ಅಂದ್ಬಿಟ್ಟು ಮೆಣಸಿನ್ಕಾಯಿ ಎಲ್ಲ ಬಿಡಿಸ್ತಾ ಇದ್ದೀವಿ. ಅವತ್ತೇ ಮನೆಯೂ ಕೂಡ ಖಾಲಿ ಮಾಡಿದ್ದು. ಮನೆ ಖಾಲಿ ಮಾಡಿ ಬೆಳಗ್ಗೆಗೆ ನಾವು ಊರಿಗೆ ಹೊರಡಬೇಕು. ಆವಾಗ ನಮ್ಮ ಭಾವ ತೀರ್ಕೊಂಡ್ರು ಅಂತ ಕಾಲ್ ಬಂತು. ಭಾವ ಅಂತಂದರೆ ಹಸ್ಬೆಂಡ್ ಅವ್ರ ಅಣ್ಣ, ಅವ್ರು ತೀರ್ಕೊಂಡ್ರು. ಹಾಗಾಗಲ್ವಾ, ಹಾಗಾಗಿ ಒಂದು ವಾರ ವಿಡಿಯೋ ಮಾಡಿರಲಿಲ್ಲ. ಸ್ವಲ್ಪ ಕೆಲಸಗಳೆಲ್ಲ ಇತ್ತು. 3 ದಿನದ ಕಾರ್ಯ, 11 ದಿನದ ಕಾರ್ಯಗಳೆಲ್ಲ ಇತ್ತು. ಯಾಕೋ ವಿಡಿಯೋ ಮಾಡೋದಕ್ಕೂ ಕೂಡ ಮನಸ್ಸಿರಲಿಲ್ಲ, ಹಾಗಾಗಿ ವಿಡಿಯೋನೂ ಕೂಡ ಮಾಡಿಲ್ಲ. ಈಗ ನೋಡಿ ಮೆಣಸಿನ್ಕಾಯಿ ಬಿಡಿಸ್ತಾ ಇದ್ದೀವಿ. ನಾಳೆ JCB ಬಂದರೆ ಡೆಮಾಲಿಷ್ ಆಗುತ್ತಲ್ವ, ಮನೇನೂ ಕೂಡ ಡೆಮಾಲಿಷ್ ಆಗುತ್ತೆ ಮತ್ತು ಗಿಡಗಳೆಲ್ಲ ಹೋಗುತ್ತೆ ಅಂದ್ಬಿಟ್ಟು ಕಾಯಿ ಕಾಯೆಲ್ಲ <laughs> ಬಿಡಿಸ್ಕೊಂಬಿಡ್ತಾ ಇದ್ದೀವಿ ನಾವು, ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು. ತುಂಬ ಖಾರ ಇದು, ಸಣ್ಣ ಮೆಣಸಿನ್ಕಾಯಿ ಅಂತಾರಲ್ಲ ಆ ಥರದ್ದು, ತುಂಬ ಖಾರ ಇದು. ನನ್ನ ಮಗ ಫುಲ್ ವಿಡಿಯೋ ಮಾಡಿದ್ದಾನೆ ಅವತ್ತು, ಹೆಂಗೆ ಮಾಡಿದಾನೋ ಗೊತ್ತಿಲ್ಲ. ನೋಡಿ ಇಲ್ಲಿ ನಮ್ಮ ಚಿಕ್ಕಪ್ಪ ಆಲ್ರೆಡಿ ನೋಡಿ ಸೀಟೆಲ್ಲ ಇಳಿಸ್ತಾ ಇದ್ದಾರೆ ಮೇಲೆ. ಆ ಸೀಟೆಲ್ಲ ಇಳಿಸಿ ಕೆಳಗಡೆ ಇಟ್ಕೊತಾರೆ, ಆಮೇಲೆ ಡೆಮಾಲಿಷ್ ಮಾಡ್ತಾರೆ. ಬೆಳಗ್ಗೆ ಮನೆ ಖಾಲಿ ಮಾಡಿದ್ವಿ, ಸಂಜೆಗೆ ಸೀಟ್ ಇಳಿಸಿದ್ರು. ಹಾಗಾಗಿ ಇಲ್ಲಿ ಬಿಡಿಸೋಣ ಅಂತ ಅಂದ್ಬಿಟ್ಟು ಬಿಡಿಸ್ಕೊತಾ ಇದ್ದೀವಿ. 24 ವರ್ಷದ ಮನೆ ಡೆಮಾಲಿಷ್ ಆಗ್ತಾಯಿದೆ. ಡೆಮಾಲಿಷ್ ಆಗೋದನ್ನು ಸ್ವಲ್ಪ ಲಾಸ್ಟಲ್ಲಿ ಕ್ಲಿಪ್ಪಿಂಗ್ ಹಾಕಿದ್ದೀನಿ, ಯಾಕಂದರೆ ಮಾರನೇ ದಿನವೇ ನಮ್ಮ ಭಾವ ತೀರ್ಕೊಂಡ್ರು ಅಂತ ಕಾಲ್ ಬಂತು, ಅಲ್ಲಿಗೆ ಹೋದ್ವಿ, ಹಾಗಾಗಿ ಹಾಕೋಕ್ಕಾಗಿಲ್ಲ. ಸ್ವಲ್ಪ ಬೇಜಾರಿತ್ತು ಅಂದ್ಬಿಟ್ಟು ಈ ಕಡೆ ಬಂದೇ ಇಲ್ಲ. ಮನೆ ಕೂಡ ಸ್ಟಾಪ್ ಮಾಡಿದ್ರು, ಡೆಮಾಲಿಷ್ ಮಾಡಿದ್ದು ಅರ್ಧಂಬರ್ಧಂ ಡೆಮಾಲಿಷ್ ಮಾಡಿದರು, ಆಗಲೇ ಸ್ಟಾಪ್ ಮಾಡಿದರು. ಪೂರ್ತಿ ಮಾಡಿ ಸ್ಟಾಪ್ ಮಾಡಿಬಿಟ್ಟಿದ್ರು. ಒಂದು ವಾರ ಕೈ ಇಡೋದಕ್ಕೆ ಹೋಗಿಲ್ಲ, ಯಾಕಂದರೆ ನಾವು ಕೂಡ ಬರೋಂಗಿರಲಿಲ್ಲ ಈ ಕಡೆಗೆ. ಹಾಗಾಗಿ ಡೆಮಾಲಿಷ್ ಮಾಡಿದ್ದಾರೆ. ಪೂರ್ತಿ ಸೈಟೆಲ್ಲ ಕ್ಲೀನ್ ಮಾಡಿದರು, ಸೈಟೆಲ್ಲ ಕ್ಲೀನ್ ಮಾಡಿ ಸ್ಟಾಪ್ ಮಾಡಿಬಿಟ್ಟಿದ್ರು. ಈಗ ನೋಡಿ ಎಲ್ಲ ಖಾಲಿ ಮಾಡಿ ಎಲ್ಲ ಒಂದೊಂದೇ ಒಂದೊಂದೇ ನಮ್ಮಮ್ಮ ಎಲ್ಲಿ ಎಲ್ಲಿರುತ್ತೋ ವಸ್ತುಗಳೆಲ್ಲ ಎತ್ತಿಟ್ಕೊಂಡು, ಅಲ್ಲಿ ಆಪೋಸಿಟು ಒಂದು ಗ್ರೀನ್ ಕಲರ್ ಮನೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಇದೇ ಮನೆಗೆ ನಾವು ಶಿಫ್ಟ್ ಮಾಡಿರೋದು. ಸಿಕ್ಕಾಪಟ್ಟೆ ಚಿಕ್ಕದಂದರೆ ಚಿಕ್ಕದು, ಇದು ಸೀಟ್ ಮನೆಯೇ. ಇನ್ನೇನು ಮಾಡೋದು, ದೂರ ಎಲ್ಲೂ ಮನೆಗಳು ಸಿಗ್ತಾ ಇಲ್ಲ, ಒಂದು ವರ್ಷ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಮನೆ ಆಗೋವರೆಗೂ ಅಂದ್ಬಿಟ್ಟು ನೋಡಿ ಇಲ್ಲಿ ಶಿಫ್ಟ್ ಮಾಡಿದ್ದೀವಿ. ಇಲ್ಲೆಲ್ಲ ಮಕ್ಕಳೆಲ್ಲ ಸೇರಿಕೊಂಡು ಟೀ ಬೇರೆ ಇಟ್ಟಿದ್ರು, ನಮ್ಮ ಚಿಕ್ಕಮ್ಮನ ಮಕ್ಕಳು ಇವರು.
ಇವನು ಮಗ ಮಲಗಿದ್ದ. ಇವರೆಲ್ಲ ಸೇರ್ಕೊಂಡು ಹೆಲ್ಪ್ ಮಾಡಿದ್ರು ಅವತ್ತಿನ ದಿನ ನಮಗೆ ಖಾಲಿ ಮಾಡೋ ದಿನ. ನೈಟು ಮತ್ತು ಬೆಳಗ್ಗೆ ಎರಡೂ ಟೈಮ್ ಹೆಲ್ಪ್ ಮಾಡಿದ್ರು. ಏನಾದರೂ ಹೆಲ್ಪಿಂಗ್ ಬೇಕು ಅಂದರೆ ನಮಗೆ ಇವ್ರದ್ದೇ ಅಲ್ಲಿ ಮನೆ ಹತ್ರ. ಮನೇಲಿ ನಾವಿಲ್ದಾಗ ನೋಡ್ಕೊಳ್ಳೋದೆಲ್ಲ ಇವರೇ. ಹಾಗಾಗಿ ಅವರು ಕೂಡ ಇಲ್ಲೇ ಇದ್ದರು. ಟೀ ಇಟ್ಟಿದ್ನಲ್ವ, ಕುಡಿದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಅವರು ಅವ್ರವ್ರ ಕೆಲ್ಸಕ್ಕೆ ಹೋಗ್ಬೇಕಲ್ವ. ಅವ್ರ ಮನೆಯೂ ಪಕ್ಕದ ರೋಡಲ್ಲೇ ಇರೋದು. ಹಾಗಾಗಿ ನೋಡಿ, ಇಲ್ಲಿಂದ ನಮ್ಮ ಮನೆ ಕಾಣಿಸುತ್ತೆ ಎದುರುಗಡೆ ಆಪೋಸಿಟೇನೆ. ದೂರ ಹೋದರೆ ನೋಡ್ಕೊಳ್ಳೋದಕ್ಕೂ ಆಗಲ್ಲ ಅಂತ ಅಂದ್ಬಿಟ್ಟು ಎಲ್ಲೂ ದೂರ ಹೋಗಿಲ್ಲ. ಮನೆಗಳು ದೂರನೂ ಎಲ್ಲೂ ಸಿಕ್ಕಿಲ್ಲ. ಹಾಗಾಗಿ ಅದೇ ಮನೆಗೆ ಶಿಫ್ಟ್ ಆದ್ವಿ. ಅಮ್ಮ ಬೇರೆ ನಾನು ದೂರ ಹೋಗಲ್ಲ, ಇಲ್ಲೇ ಇರ್ತೀನಿ, ಮತ್ತು ನೋಡ್ಕೊಳ್ಳೋದಕ್ಕಾಗಲ್ಲ, ಮನೆ ಎಲ್ಲ ಎಡ್ಸಿದ್ರೆ ಇಲ್ಲಿ ಯಾರಾದರೂ ಒಬ್ರು ಇರಲೇಬೇಕಲ್ವ ನೋಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು. ಹಾಗಾಗಿ ಬೇಡ, ನಾನು ದೂರ ಎಲ್ಲೂ ಹೋಗಲ್ಲ ಅಂದ್ಬಿಟ್ಟು ಇಲ್ಲೇ ಅಭ್ಯಾಸ ಆಗಿಬಿಟ್ಟಿದೆಯಲ್ಲ ನಮ್ಮ ಮನೆಗೆ ಮತ್ತು ನಮ್ಮ ಅಮ್ಮನಿಗೆ ಎಲ್ಲ ಇಲ್ಲೇ ಅಭ್ಯಾಸ ಆಗಿರೋದಕ್ಕೆ ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ ಅಂತೇಳಿ ಎಲ್ಲೂ ಹೋಗಲಿಲ್ಲ. ಅವರು ಆಪೋಸಿಟ್ ಒಂದು ಮನೆ ಖಾಲಿ ಇತ್ತಲ್ವ, ಅದಕ್ಕೆ ಹೋದರು. ವೀಡಿಯೋ ಮಾಡ್ತಿದ್ರೆ ವೀಡಿಯೋದಲ್ಲಿ ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ಇವ್ರು ಆ ಕಡೆ ಮುಖ ತಿರುಗಿಸ್ಕೊಳ್ತಾಯಿದ್ರು. ಹಂಗೂ ನನ್ನ ಮಗ ವೀಡಿಯೋ ಮಾಡ್ತಿದ್ದ. ಇಲ್ಲೆಲ್ಲ ಇಲ್ಲಿ ಪಕ್ಕದ ಮನೆ ಅಣ್ಣ ಎಲ್ಲ ನಿಂತ್ಕೊಂಡು ಮಾತಾಡ್ತಿದ್ವಿ ಮನೆ ವಿಷಯದ ಬಗ್ಗೆನೇ. ಸೀಟ್ ಬೇರೆ ಇಳಿಸ್ತಿದ್ರಲ್ವ, ಹಾಗಾಗಿ ಎಲ್ಲ ನೋಡ್ತಾಯಿದ್ರು. ಇಲ್ಲಿ ನಮ್ಮ ಚಿಕ್ಕಪ್ಪ ಲೈಟ್ಗಳೆಲ್ಲ ಬಿಚ್ತಾಯಿದ್ರು. ಇದಾಗಿತ್ತು ವ್ಲಾಗು. ಸಿಕ್ಕಾಪಟ್ಟೆ ಬೇಜಾರು ಒಂದು ಕಡೆ, ಒಂದು ಕಡೆ ಖುಷಿನೂ ಇದೆ, ಹೊಸ ಮನೆ ಬರ್ತೈತೆ ಅಂತ, ಹೊಸ ಮನೆ ಕಟ್ತಿದ್ದಾರೆ ಅಂದ್ಬಿಟ್ಟು. ಒಂದು ಕಡೆ ಬೇಜಾರು, ಚೆನ್ನಾಗಿರೋ ಮನೆ ಹೋಗುತ್ತಲ್ವ ಅಂತ. ಆದರೂ ಒಂದು ಖುಷಿ ಇದೆ ಹೊಸ ಮನೆ ಕಟ್ತಿದ್ದಾರೆ ಅಂತ. ಇರಲಿ, ಪರವಾಗಿಲ್ಲ, ಹೊಸ ಮನೆ ಬಂದಮೇಲೆ ಆ ಬೇಜಾರೆಲ್ಲ ಹೋಗುತ್ತೆ. ಇವಾಗ ನಮ್ಮ ಚಿಕ್ಕಮ್ಮನ ಮಗಳು ಕೆಳಗಡೆ ಮನೆ ಇರೋದು, ಸ್ವಲ್ಪ ಅಂದರೆ ಡೌನ್ಗೆ, ನಮ್ಮ ಮನೆಯಿಂದ ಸ್ವಲ್ಪ ಡೌನ್ಗೆ ಪಕ್ಕದ ರೋಡಲ್ಲಿರೋದು, ಅಲ್ಲಿಗೆ ಹೋಗ್ತಾ ಇದ್ದಾರೆ ಇಬ್ಬರೂ, ನನ್ನ ಮಗ ಮತ್ತು ನಮ್ಮ ಚಿಕ್ಕಮ್ಮನ ಮಗಳು. ಅಂದರೆ ನನ್ನ ತಂಗಿನೇ ಆಗಬೇಕು. ತಂಗಿ ಆಗಬೇಕು ಅಂದರೆ ಎಲ್ಲದರಲ್ಲೂ ಹೆಲ್ಪಿಂಗ್ ಚೆನ್ನಾಗಿದೆ. ಅಂದರೆ ಏನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ಇವಳು ಮತ್ತು ಇವಳ ತಮ್ಮನೇ ನಮಗೆ ಎಲ್ಲನೂ. ಆ ಥರ ಅಟ್ಯಾಚ್ ಆಗಿದ್ದೀವಿ ನಾವು. ಈಗ ಅವ್ರ ಮನೆಗೆ ಹೋಗ್ತಿದ್ದಾಳೆ. ಒಂದು ಬಾಕ್ಸ್ ಬೇಕಾಗಿತ್ತು, ಆ ಬಾಕ್ಸ್ ತರೋದಕ್ಕೆ ಅಂದ್ಬಿಟ್ಟು ಅವು ಇಟ್ಬಿಟ್ಟು ತಗೊಬರ್ತೀನಿ ಕಣಕ್ಕ ಅಂದ್ಬಿಟ್ಟು ಅವ್ರ ಮನೆಗೆ ಹೋಗ್ತಿದ್ದಾಳೆ. ನನ್ನ ಮಗ ಅಲ್ಲಿ ಕೂಡ ವಿಡಿಯೋ ಮಾಡಿದ್ದಾನೆ ನೋಡಿ. ಪಕ್ಕದ ರೋಡಿಗೆ ಬಂದಳು. ಇಲ್ಲಿಂದ ಸ್ವಲ್ಪ ಡೌನ್ಗೆ ಅವ್ರ ಮನೆ, ಅಲ್ಲೇ ಹತ್ರ, ಅಂದರೆ ಒಂದೇ ಊರೇನೆ ಅಲ್ವಾ, ಪಕ್ಕ ಪಕ್ಕ ಇರೋದು. ಇದೇ ನೋಡಿ ಅವ್ರ ಮನೆ. ಒಂದು ಸಲ ವಿಡಿಯೋದಲ್ಲಿ ತೋರಿಸಿದ್ದೀನಿ ಚಿಕ್ಕಮ್ಮನ ಮನೆ ಅಂತ ಅಂದ್ಬಿಟ್ಟು. ಇವರು ಕೂಡ ರೀಸೆಂಟಾಗಿ ಕಟ್ಟಿದ್ದು ಮನೆ, ಸ್ವಲ್ಪ ದಿನ ಆಯಿತು. ಆಲ್ಟ್ರೇಷನ್ ಮಾಡಿಸಿದ್ದು. ಮೊದಲು ಮನೆ ಇತ್ತು, ಆಮೇಲೆ ಆಲ್ಟ್ರೇಷನ್ ಮಾಡಿಸ್ಕೊಂಡ್ರು.
ಇಲ್ಲಿ ಬಂದು ಇವಾಗ ಬಾಕ್ಸ್ ತೊಗೊಂಡು ಮತ್ತೆ ವಾಪಸ್ ನಮ್ಮ ಮನೆಗೆ ಬರ್ತಾರೆ. ಅಡುಗೆ ಮನೆ ತುಂಬ ದೊಡ್ಡದಾಗಿ ಮಾಡ್ಕೊಂಡಿದ್ದಾರೆ ಇವರು. ಚೆನ್ನಾಗಿತ್ತು ಅಡುಗೆ ಮನೆ ಎಲ್ಲ ನೋಡಿ, ನೀಟಾಗಿ ಜೋಡಿಸ್ಕೊಂಡಿದ್ದಾರೆ ನಮ್ಮ ಚಿಕ್ಕಮ್ಮ ಎಲ್ಲ. ನೀಟಾಗಿ ಕಾಣಿಸ್ತಾ ಇದೆ. ಅಡುಗೆ ಮನೆ ತುಂಬ ದೊಡ್ಡದಾಗಿತ್ತು. ಯೋಚನೆ ಮಾಡ್ತಿದ್ದಾಳೆ, ಬಾಕ್ಸ್ ಬೇಕಿತ್ತಲ್ವ, ಬಾಕ್ಸ್ಗಳೆಲ್ಲ ಮೂಟೆ ಕಟ್ಟಿ ಎತ್ತಿಟ್ಟಿದ್ದಾರೆ. ಹಾಗಾಗಿ ರೂಮಲ್ಲಿ ಸ್ವಲ್ಪ ಇಟ್ಟಿದ್ದಾರೆ, ಅಲ್ಲಿ ಅಡುಗೆ ಮನೇಲಿ ಸ್ವಲ್ಪ ಇಟ್ಟಿದ್ದಾರೆ. ನೋಡಿ ಇದು ರೂಮು. ರೂಮಲ್ಲೂ ಕೂಡ ಸ್ವಲ್ಪ ಇವೆಲ್ಲ ಜೋಡಿಸ್ಕೊಂಡಿದ್ದಾರೆ. ಪುಟ್ಟದಾಗಿ ವಾಷಿಂಗ್ ಮಿಷಿನ್ ಇದೆಯಲ್ಲ, ಒಂದು ವಾಷಿಂಗ್ ಮಿಷಿನ್ ಬಿಟ್ಟಿದ್ದಾರಲ್ಲ ಇವಾಗ ಮಾಮೂಲಿ ರೀಸೆಂಟಾಗಿ 7,000 ರೂಪಾಯಿದು, ಅದು ವಾಷಿಂಗ್ ಮಿಷಿನ್ನು ತರಿಸ್ಕೊಂಡಿದ್ದಾರೆ. ಅವ್ರು ಯೂಸ್ ಮಾಡ್ತಾಯಿಲ್ಲ, ಅಲ್ಲೇ ಇಟ್ಟಿದ್ದಾರೆ ಅದನ್ನು ಕೂಡ. ಈಗ ನೋಡಿ ಇಲ್ಲಿ ಅಡುಗೆ ಮನೆಗೆ ಮತ್ತೆ ಬಂದರು. ಹುಡುಕ್ತಾ ಇದ್ದಾಳೆ, ಬಾಕ್ಸು ಸಿಗ್ತಾಯಿಲ್ಲ ಸಿಗ್ತಾಯಿಲ್ಲ ಅಂತಿದ್ದಾಳೆ. ನೋಡಿ ಈ ರೀತಿ ಜೋಡಿಸ್ಕೊಂಡಿದ್ದಾಳೆ. ಅಡುಗೆ ಮನೆ ತುಂಬಾ ದೊಡ್ಡದಿದೆ. ಇದು ಮರದ್ದು ಅಲ್ಲಿಗೆ ಮಾಡಿಸ್ಕೊಂಡಿರೋದು ಇವರು. ಆದ್ರೂ ನಮ್ಮ ಚಿಕ್ಕಮ್ಮನ ಮನೆ ಸ್ವಲ್ಪ ದೊಡ್ಡದಾಗಿ ಮಾಡಿಸ್ಕೊಂಡ್ರು ಇವಾಗ. ಮೊದಲು ಸ್ವಲ್ಪ ಚಿಕ್ಕದಿತ್ತು, ಈಗ ದೊಡ್ಡದು ಮಾಡಿಸ್ಕೊಂಡ್ರು. ಪಕ್ಕದಲ್ಲಿ ಒಂದು ರೂಮ್ ಬೇರೆ ಇದೆ, ಇದರಲ್ಲೇ ಅರ್ಧ ರೂಮು ಪಕ್ಕದಲ್ಲಿದೆ, ಒಂದು ಹಾಲಿದೆ ಅದರಲ್ಲಿ. ಅಲ್ಲಿ ನಮ್ಮದು ಮನೆ demolish ಮಾಡಿದ್ರಲ್ವ, ಮಾಡ್ತಾ ಇದ್ದಾರಲ್ವ ಈಗ, ಅದ್ರದ್ದು ವಾಸ್ಕಲ್ಲು ಮತ್ತು ಕಿಟಕಿ ಬಾಗಿಲುಗಳೆಲ್ಲ ಚೆನ್ನಾಗೇ ಇದೆ. ಹಾಗಾಗಿ ಎಲ್ಲ ಎತ್ತಿಟ್ಕೊಬೇಕು ಅಂದ್ಬಿಟ್ಟು ಎಲ್ಲ ಅಲ್ಲಿ ಇಟ್ಟಿದ್ದೀವಿ. ಅಮ್ಮನ ಮನೆದು ತೊಗೊಂಬಂದು ಅಲ್ಲಿ ಶಿಫ್ಟ್ ಮಾಡಿದ್ದೀವಿ. ನೋಡಿ ಈ ರೀತಿ ಇದೆ ಅಡುಗೆ ಮನೆಯೆಲ್ಲ ನೀಟಾಗಿ ಇಟ್ಕೊಂಡಿದ್ದಾರೆ ಚಿಕ್ಕಮ್ಮ. ಬಾಕ್ಸು ಕೊನೆಗೂ ಸಿಕ್ತು. ಬಾಕ್ಸು ಹುಡುಕಿ ಹುಡುಕಿ ಕೊನೆಗೂ ಅವಳಿಗೆ ಸಿಗ್ತಾಯಿಲ್ಲ ನಮ್ಮ ಚಿಕ್ಕಮ್ಮ ಎಲ್ಲಿಟ್ಟಿದ್ದಾರೆ ಅಂತ. ಆದರೂ ಒಂದು ಬಾಕ್ಸು ಕಷ್ಟಪಟ್ಟು ಹುಡ್ಕಿದ್ಲು. ಇದು ನೋಡಿ ಫುಲ್ ಹಾಲು ದೊಡ್ಡದಾಗಿದೆ ಹಾಲು, ನೋಡಿ ಈ ರೀತಿ ಇದೆ. ಇಲ್ಲಿ ಫ್ರಿಡ್ಜ್ ಇಟ್ಟಿದ್ದಾರೆ. ಇದು ಒಂದು ಸಣ್ಣ ಹಾಲ್ ಥರನೇ ಇದೆ ಇದನ್ನು ರೂಮ್ ಪಕ್ಕ. ಅಳ್ಳಾಡಿಸ್ಬಿಟ್ಟಿದ್ದೇನೆ, ವೀಡಿಯೋ ಸರಿಯಾಗಿ ಮಾಡಿಲ್ಲ ನನ್ನ ಮಗ. ಆದರೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ, ಯಾರೂ ಏನೂ ಅಂದ್ಕೊಳ್ಬೇಡಿ. ನೋಡಿ ಇದು ಹೊರಗಡೆ ಬಂದರೆ ಈ ಥರ ಇಟ್ಕೊಂಡಿದ್ದಾರೆ ಮನೆ ಮುಂದೆ ಪ್ಯಾಸೇಜು. ಒಂದು ಸಲ ಹೋದ ವಿಡಿಯೋದಲ್ಲಿ ಹೇಳಿದ್ದೆ ಮತ್ತು ತೋರಿಸಿದ್ದೆ ಕೂಡ. ಈಗ ವಾಪಸ್ ನಮ್ಮ ಮನೆಗೆ ಬರ್ತಾ ಇದ್ದೀವಿ. ಇದು ಮೇನ್ ರೋಡು, ಅಂದರೆ ಫುಲ್ಲು ಮೇಲಕ್ಕೆ ಹೋದರೆ ಅಲ್ಲೇ ಬಸ್ಸು ಆಟೋ ಎಲ್ಲ ಸಿಗುತ್ತೆ ನಮಗೆ. ಅಲ್ಲಿಗೆ ಹೋಗಬೇಕು. ಅಂದರೆ ದೂರ ಏನು ಹೋಗೋಂಗಿಲ್ಲ, ಸ್ವಲ್ಪ ದೂರ ಅಷ್ಟೇ. ಮೇಲಕ್ಕೆ ಸೀದಾ ಮೇಲಕ್ಕೆ ಹೋಗ್ಬೇಕು ನಾವು.
ಅಲ್ಲಿಂದನೇ ನಾವು ಬಸ್ಗಳು ಮತ್ತು ಆಟೋಗಳು ಏನಾದರೂ ಬಂದರೆ ಹತ್ಕೊಂಡು ಹೋಗಬೇಕು. ಇದು ಮನೆ ಮುಂದೆ ಆಟೋಗಳು ನಿಂತಿರೋದು, ಈ ಆಟೋಗಳಲ್ಲ. ಮತ್ತು ಮೇಲ್ಗಡೆ ಹೋದರೆ ಅಲ್ಲಿ ಬರುತ್ತೆ ಆಟೋಗಳು. ಫೈನಲಿ ಈಗ ನೋಡಿ, ಸ್ವಲ್ಪ ಕ್ಲಿಪ್ಪಿಂಗ್ ತಕ್ಕೊಂಡಿದ್ರು. ನನ್ನ ಮಗನ ತೆಗ್ದಿದ್ನಾ ಇಲ್ಲ ನಾನು ತೆಗ್ದಿದ್ನ ಗೊತ್ತಿಲ್ಲ, ಸ್ವಲ್ಪ ಕ್ಲಿಪ್ಪಿಂಗ್ ಇತ್ತು ಹಾಕ್ತಾಯಿದ್ದೀನಿ. ಮನೆ ಪೂರ್ತಿ ಡೆಮಾಲಿಷ್ ಆಯ್ತು. ಇವಾಗ ಏನು ನೋಡಿದ್ರಿ ಹಿಂದಿಂದ ವ್ಲಾಗು, ಅದೇ ಮನೆಯೇ ಈಗ ಡೆಮಾಲಿಷ್ ಆಯಿತು. ಗಿಡಗಳು ಇಲ್ಲ, ಮನೆ ಕೂಡ ಮನೆಯೂ ಇಲ್ಲ. ಮೊದಲು ಸ್ಟಾರ್ಟಿಂಗಲ್ಲೇ ವಿಡಿಯೋ ಮಾಡ್ಕೊಳ್ಳೋಕ್ಕೆ ನಾನು ಬಂದಿರಲಿಲ್ಲ, ಹಾಗಾಗಿ ಅರ್ಧ ಆದಮೇಲೆ ಬಂದೆ ನಾನು. ಊರಿಂದ ಇಲ್ಲಿ ಮಕ್ಳನ್ನ ಕಳಿಸ್ಬಿಟ್ಟು ಸ್ಕೂಲ್ಗೆ ಅವ್ರಿಗೆ ತಿಂಡಿ ಎಲ್ಲ ಮಾಡಿಕೊಟ್ಟು ಹೋಗ್ಬೇಕಲ್ವ, ಹಾಗಾಗಿ ಟೈಮ್ ಆಗಿತ್ತು. ನಾನು ಹೋಗೋಷ್ಟರಲ್ಲಿ ಡೆಮಾಲಿಷ್ ಮಾಡಿದರು. ಅಂದರೆ ಹೇಳಿದ್ನಲ್ವ, ಇದು ಡೆಮಾಲಿಷ್ ಆದ ಬೆಳಗ್ಗೆಗೇ ನನಗೆ ಫೋನ್ ಬಂತು, ನಮ್ಮ ಭಾವ ತೀರ್ಕೊಂಡ್ರು ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಅಲ್ಲಿಂದ ಈಚೆ ಕೆಲಸ ಕೂಡ ಸ್ಟಾಪ್ ಮಾಡಿದ್ರು ಅಂತ ಹೇಳಿದ್ನಲ್ವ, ಹಾಗಾಗಿ ಈಗ ಡೆಮಾಲಿಷ್ ಮಾಡ್ತಿದ್ದಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವ್ಲಾಗು. ಮುಂದೆ ವಿಡಿಯೋಗಳು ಬರುತ್ತಾ ಇರುತ್ತೆ, ನೋಡ್ತಾಯಿರಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ ಸ್ನೇಹಿತರೆ, ನೋಡ್ತಾಯಿರಿ. ಇದು ಮೇಲ್ಗಡೆ ನಮ್ಮ ರೋಡ್ ಇದು. ಆ ಮೇಲಕ್ಕೆ ಹೋದರೆ ಆಟೋಗಳು ಸಿಗುತ್ತೆ. ಇದು ನೋಡಿ ಎರಡು ಸೈಟು ಸೇರಿ, ಈ ಸೈಟು ಮತ್ತು ಆ ಸೈಟು, ಮನೆ ಇತ್ತಲ್ಲ ಅದು ಮತ್ತು ಆ ಪಕ್ಕದ ಸೈಟು ಎರಡು ಒಂದೇ ಮಾಡ್ತಿದ್ದಾರೆ ಈಗ. ಫುಲ್ಲು ಡೆಮಾಲಿಷ್ ಆಯಿತು ನಮ್ಮನೆ. ವೀಡಿಯೋದಲ್ಲಿ ಏನು ತೋರಿಸ್ತೆ ಅದೇ ನೋಡ್ಕೊಬೇಕಷ್ಟೇ ನಮ್ಮ ಮನೇನ. ಅಂದರೆ ಅಮ್ಮನ ಮನೆ, ನಾವು ಹುಟ್ಟಿ ಬೆಳೆದು ದೊಡ್ಡವರಾಗಿದ್ದ ಮನೆ ಅದು. ಈಗ ಹೊಸ ಮನೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡೋಣ ಯಾವಾಗಾಗುತ್ತೆ ಎಲ್ಲ ಮುಂದೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ನೋಡ್ತಾ ಇರಿ ಸ್ನೇಹಿತರೆ.